Shake it.
ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರ ಪಾದಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಪ್ರೀತಿಯ ವಂದನೆಯನ್ನು ಸಲ್ಲಿಸ್ತಾ, ಎಲ್ಲ ಆತ್ಮೀಯ ತಾಯಿ ತಂದೆ ಸ್ವರೂಪರಾಗಿರ್ತಕ್ಕಂಥ ಪಾಲಕ ಪೋಷಕರೇ, ಮುದ್ದು ವಿದ್ಯಾರ್ಥಿಗಳೇ, Rajapur ಗ್ರಾಮದಲ್ಲಿ ಜ್ಞಾನದ ಸಾಗರವೇ ಎಂಬಂತೆ ಜ್ಞಾನ ಗಂಗೋತ್ರಿ ಪ್ರೌಢಶಾಲೆ ಇವತ್ತು ನಿಮ್ಮೆಲ್ಲರ ಕಣ್ಣೆದುರುಗಡೆ ಭಾಳಷ್ಟು ಅತ್ಯದ್ಭುತವಾಗಿ ಬೆಳೆದು ನಿಂತಿದೆ. ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯ ಮಿತ್ರರು ಗುಂಡಪ್ಪಗಳು ಸರ್ ಅವರಿಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಎಲ್ಲ ಅವರ ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಜ್ಞಾನ ಗಂಗೋತ್ರಿ ಪ್ರೌಢಶಾಲೆ Rajapur ಇವತ್ತು ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ವಿಭಾಗಗಳಲ್ಲಿ ಭಾಳಷ್ಟು ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ರಾಜ್ಯ ಮಟ್ಟದ ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಶಾಲೆ. ಈ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟವು ಸಹಿತ ಭಾಳಷ್ಟು ಶ್ರೇಷ್ಠ ಮಟ್ಟದಿಂದ ಕೂಡಿರ್ತದ ಅನ್ನೋದನ್ನು ನಾವೆಲ್ಲರೂ ಒಪ್ಕೊಳ್ಳುವಂಥದ್ದು. ಆತ್ಮೀಯರೇ, ಭಾರತ, ಭಾ ಎಂದರೆ ಜ್ಞಾನ, ರಥ ಎಂದರೆ ಆಸಕ್ತರಾದವರು ಅಂತ. ಭಾರತ ಎಂದರೆ ಜ್ಞಾನದಲ್ಲಿ ಆಸಕ್ತಿಯನ್ನು ಹೊಂದಿರತಕ್ಕಂಥವರ ದೇಶ ಅನ್ನೋದನ್ನು ಭಾರತ ಅನ್ನುವಂಥ ಹೆಸರು ಹೇಳ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ ಅನ್ನುವಂಥ ಒಂದು ಮಾತಿದೆ. ಹಾಗಾದರೆ ಗುರು ಅಂದರೆ ಯಾರು ಅಂತಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಗುರುವಿನ ಗುಲಾಮ ಅಂತಂದರೆ ಗುರುವಿನ ಸೇವಕ ಅಂತ. ಹಾಗಾದರೆ ಗುರುವಿನ ಸೇವಕ ಅಂತಂದರೆ ವ್ಯಕ್ತಿಯ ಸೇವಕರಾಗೋದೇನು ಅಲ್ಲ. ಗುರು ಎಂದರೆ ಜ್ಞಾನ ಅಂತ. ಯಾವ ವ್ಯಕ್ತಿ ಜ್ಞಾನದ ಸೇವಕನಾಗ್ತಾನೋ ಅವನಿಗೆ ಮುಕುತಿ ದೊರೀತದ, ಮೋಕ್ಷ ದೊರೀತದ ಅಂತ. ಅಂತಹ ಒಂದು ಜ್ಞಾನದ ಮೋಕ್ಷವನ್ನು, ಜ್ಞಾನದ ಶ್ರೇಷ್ಠತ್ವವನ್ನು ತಂದುಕೊಡ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ನಿಮ್ಮೂರಿನಲ್ಲಿ, ಅದು Rajapur ದಲ್ಲಿ ತಲೆ ಎತ್ತಿ ನಿಂತಿದೆ. ಅದು ಇವತ್ತು ಬಹಳಷ್ಟು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೆಲ್ಲರ ಸಹಕಾರ ಮತ್ತು ಪ್ರೀತಿ ಬಹಳಷ್ಟು ಕಾರಣ ಇದೆ ಅನ್ನೋದನ್ನು ಹೇಳ್ತಾ ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಆ ಸಂಸ್ಥೆಯವರನ್ನು ಮತ್ತು ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅಭಿನಂದಿಸೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನ ಮೂಲನಾಗಿರ್ತಕ್ಕಂಥ ಶ್ರೀ ಗುರುವಿನ ಪಾದಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ, ಜಾನಪದ ಸಾಹಿತ್ಯದಲ್ಲಿ ತಾಯಿ ಒಂದು ಕಡೆ ಒಂದು ಮಾತನ್ನು ಹೇಳ್ತಾಳೆ. ಆಡಿ ಬಾನನ ಕಂದ ಅಂಗಾಲ ತೊಳದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳದೇನ, ಬಂಗಾರದ ಮಾರಿ ತೊಳದೇನ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿ ನೀನಾಗು, ಮಾತಿನಲ್ಲಿ ಚೂಡಾಮಣಿ ನೀನಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಈ ಒಂದು ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ವಿದ್ಯಾರ್ಥಿಗಳಲ್ಲಿ ಜ್ಞಾನದ ಮೂಲವನ್ನು ಬಿತ್ತಿ ಬೆಳೆಸಿ ಲೋಕಕ್ಕೆ, ರಾಷ್ಟ್ರಕ್ಕೆ ವಿದ್ಯಾರ್ಥಿಗಳನ್ನು ಸಮರ್ಪಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಈ ಶಾಲೆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಜನಪದ ಸಾಹಿತ್ಯದಲ್ಲಿ ತಾಯಿ ಹೇಳುವ ಮಾತು ಏನು ಅಂತಂದರೆ, ಆಚಾರಕ್ಕೆ, ನೀತಿಗೆ, ಜ್ಞಾನಕ್ಕೆ ಅರಸನಂತಾಗು, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿ ನೀನಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತ. ಜ್ಯೋತಿಯಂತಾಗು, ಬೆಳಕಿನಂತಾಗು, ಜ್ಞಾನದ ಬೆಳಕನ್ನು ಜಗತ್ತಿಗೆ ಹರಡೋದಕ್ಕೆ ಸಿದ್ಧನಾಗಿರು ಅನ್ನುವಂಥ ಮಾತನ್ನು ಆ ತಾಯಿ ಹೇಳ್ತಾಳೆ. ಆಡ್ತಾ ಆಡ್ತಾ ಆಡಿ ಬಾಣನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ಅಂತ. ನೋಡ್ರಿ ನೀವು, ನಮ್ಮ ಜನಪದ ಸಾಹಿತ್ಯದಲ್ಲಿ ತಾಯಿಯ ಪ್ರೀತಿ, ಗೌರವ, ಆ ಮಗುವನ್ನು ಬೆಳೆಸುವ ರೀತಿ ಹೇಗಿತ್ತು. ಆದರೆ ಇವತ್ತು ನಮ್ಮ ಆಧುನಿಕ ತಾಯಂದಿರಲ್ಲಿ ಯಾಕೋ ಒಂದಿಷ್ಟು ನಾವು ಇವತ್ತು ಮಕ್ಕಳನ್ನು ಬೆಳೆಸುವಲ್ಲಿ ಎಡುತ್ತಾ ಇದ್ದೇವೆ ಅಂತ ಅನ್ನಿಸ್ತಾ ಇದೆ. ಪಾಲಕ ಪೋಷಕರಲ್ಲಿ ಒಂದು ವಿನಂತಿ ಏನು ಅಂತಂದರೆ, ಮಕ್ಕಳನ್ನು ಬೆಳೆಸುವ ಕ್ರಮ ಭಾಳಷ್ಟು ಸವಾಲಿನಿಂದ ಕೂಡೈತಿ. ಹೆಂಗೆ ಸವಾಲಿನಿಂದ ಕೂಡೈತಿ ಅಂತಂದ್ರೆ, ಇವತ್ತು ನಾವು ಮಕ್ಕಳಿಗೆ ಏನು ಬೇಕೋ ಅದನ್ನು ಅವ್ರ ಕೈಗೆಟುಕುವ ರೀತಿಯೊಳಗೆ ಕೊಟ್ಬಿಡ್ತೀವಿ.
ಮಗು ಶಾಂತವಾಗಿ ಗಪ್ ನಮ್ಮನ್ನು ಕಾಡ್ಲಾರ್ದ ದೂರ ಇದ್ದು ಬಿಡ್ಲಿ ಅಂತ ಹೇಳಿ ನಮ್ಮ ಭಾವನೆ ಇರ್ತದೆ. ಆದ್ರೆ ಮಗುವಿಗೆ ತಂದೆ ತಾಯಿಯ ಪ್ರೀತಿ ದೊರೀಲಾರ್ಕಾಗಿ ಆ ಮಗು ಹಾಗೆ ಬೆಳೀತದ. ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಿಗೆ ಆಗೋದಕ್ಕೆ ಕಾರಣ ಏನು ಅಂತಂದ್ರೆ, ಇವತ್ತು ಮುಪ್ಪಿನ ಕಾಲದಲ್ಲಿ ತಂದೆ ತಾಯಿಯನ್ನು ಒಯ್ದ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮಗಳಲ್ಲಿ ಬಿಡೋದಕ್ಕೆ ಕಾರಣ ಏನು ಅಂತಂದರೆ, ಇವತ್ತು ನಾವು ಮಕ್ಕಳಿಗೆ ನಮ್ಮ ತಂದೆ ಅಥವಾ ತಾಯಿಯ ಪ್ರೀತಿ ವಾತ್ಸಲ್ಯವನ್ನು ಕೊಡಲಾರ್ದೆ ಇರ್ತಕ್ಕಂಥದ್ದು ಅನ್ನೋದನ್ನು ನಾವು ಏನು ಮಾಡ್ತೀವಿ ಅಂತಂದ್ರೆ, ಹೋಗಿ ಎಲ್ಲ ದೂರದಲ್ಲಿ ಒಂದು ಹಾಸ್ಟೆಲ್ನಲ್ಲೋ ಅಥವಾ ಮತ್ತೊಂದು ಕಡೆ ಓದಿ ಇಟ್ಟು ಬಂದು ಬಿಡ್ತೀವಿ. ಆ ನಂತರ ಅವು 20 ವರ್ಷ 25 ವರ್ಷ ಆದಮೇಲೆ ಮನೆ ಬಿಟ್ಟನ ದೂರ ಬೆಳೆದಿರ್ತಾವು. ಅಲ್ಲಿ ಹೋಗಿ ಒಂದು ನೌಕರಿ ಮಾಡ್ಕೊಂತ ದೂರ ಉಳಿದು ಬಿಡ್ತಾರೋ. ಆ ನಂತರ ತಂದೆ ತಾಯಿಯನ್ನು ಸಹಿತ ಅವರು ಹೊಳ್ಳಿ ನೋಡೋದಿಲ್ಲ. ಅಂಥ ಸ್ಥಿತಿಯೊಳಗೆ ಮಕ್ಕಳನ್ನ ಬೆಳೆಸಿದ್ವಿ ಅಂತಂದ್ರೆ ನಮ್ಮ ಸ್ಥಿತಿ, ತಂದೆ ತಾಯಿಗಳ ಸ್ಥಿತಿ ಏನಾಗ್ಬೋದು ಅನ್ನೋದನ್ನು ಒಂದು ಸಾರಿ ನಾವೆಲ್ಲರೂ ವಿವೇಚನೆ ಮಾಡುವಂಥದ್ದು, ವಿಚಾರ ಮಾಡುವಂಥದ್ದು. ಶಿಕ್ಷಣ ಮತ್ತು ಸಂಸ್ಕಾರ ಎರಡನ್ನು ಕೂಡಿ ಮಕ್ಕಳಿಗೆ ಕೊಡಬೇಕು. ಶಿಕ್ಷಣ ಒಂದನ್ನು ಕೊಟ್ಟರೆ ಉಪಯೋಗ ಇಲ್ಲ. ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರ ಎರಡನ್ನು ಕೊಡಬೇಕು. ಯಾಕೆ ಬಹಳ ಮುಖ್ಯ ಅಂತಂದ್ರೆ, ಇವತ್ತು ಒಂದು ಉದಾಹರಣೆ ಹೇಳ್ತೀನಿ ನಾನು. ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೂಡೇನ ಕೊಟ್ಟರೆ ಮಕ್ಕಳ ಭವಿಷ್ಯ ಎಷ್ಟು ಉತ್ತಮ ಆಗ್ತದೆ ಅನ್ನೋದಕ್ಕೆ, ಒಂದು ಶಾಲೆಯೊಳಗೆ ಗುರುಗಳೆಲ್ಲರೂ ಕೂಡಿ ವಿದ್ಯಾರ್ಥಿಗಳಿಗೆ ಹೇಳಿದ್ರಂತ, ನಾಳೆ ಬರುವಾಗ ಸ್ವರ್ಗದಿಂದ ಮಣ್ಣು ತರಬೇಕು ಅಂಥೇಳಿ. ಆವಾಗ ವಿದ್ಯಾರ್ಥಿಗಳೆಲ್ಲ ಚಿಂತೆ ಮಾಡಕತ್ರಂತ, ಏನಪ್ಪ ನಮ್ಮ ಗುರುಗಳು ಹಿಂಗೆ ಹೇಳಿದರು, ಸ್ವರ್ಗದಿಂದ ಮಣ್ಣು ತರಬೇಕು ಅಂತ ಹೇಳಿದರು ಅಂಥೇಳಿ. ಆವಾಗ ಮನೆಗೆ ಹೋಗಿ ಎಲ್ಲ ಅವ್ವ ಅಪ್ಪಗೆ ಹೇಳಿಬಿಡ್ತಾರಂತ, ಇಲ್ಲ ನಾಳೆ ಬರಬೇಕಾದ್ರೆ ಸ್ವರ್ಗದಿಂದ ಮಣ್ಣು ತರಕ್ಕೆ ಹೇಳ್ಯಾರ ಸರ್ಗಳು ಮತ್ತು ಮೇಡಮ್ಗಳು, ನಮ್ಮ ಪೂಜ್ಯರು ಸಹಿತ ಹಂಗೆ ಹೇಳ್ಯಾರು, ಗುರುಗಳು ಹಂಗೆ ಹೇಳ್ಯಾರ ಅಂದ್ಕುಣ ಪಾಲಕರಿಗೆ ತಂದೆ ತಾಯಿಗಳಿಗೆ ಸಿಟ್ಟು ಬಂತಂತ, ಏನ್ರಿ ಅಲ್ಲಿ ಸಾಲಿ ಕಲ್ಸೋದು ಬಿಟ್ಟ ಗುರುಗಳು ಇದನ್ನ ಹೇಳಾಕತ್ತಾರೇನು, ಸ್ವರ್ಗಕ್ಕೆ ಹೋಗಿ ಮಣ್ಣು ತರೋದಂದ್ರೆ ನಮ್ಮ ಮಕ್ಕಳು ಸಾವನ್ನಪ್ಪಿ ಹೋಗಿ ಸ್ವರ್ಗಕ್ಕೆ ಹೋಗಿ ತರ್ಬೇಕಂದ್ರೆ ಏನದ ಅರ್ಥ ಅಂತೇಳಿ ಮಾರನೇ ದಿನ ಎಲ್ಲರೂ ಸಾಲಿಗೆ ಬಂದ್ರಂತ. ಕೈಯಾಗ ಒಂದಿಷ್ಟು ಬಡಿಗಳು ತಗೊಂಡು ಬಂದಿದ್ರಂತ. ಅವಕಾಶ ಸಂದರ್ಭ ಬಂದ್ರೆ ಸರ್ಗಳನ್ನ ಪಡೆದು ಹೋಗೋಣ ಅನ್ನುವಂಥ ಸ್ಥಿತಿಯೊಳಗೆ ಬಂದಾಗ ಆವಾಗ ಎಲ್ಲ ಪಾಲಕರು ಬಂದು ಸಾಲಿ ಮುಂದೆ ನಿಂತ್ಕೊಂಡಿದ್ರು, ವಿದ್ಯಾರ್ಥಿಗಳು ಬಂದು ನಿಂತ್ಕೊಂಡಿದ್ರು. ಆ ಶಾಲೆಯ ಎಲ್ಲ ಗುರುಗಳು ಬಂದು ಬೆಳಗಿನ ಅವಧಿ ಪ್ರಾರ್ಥನೆ ಮಾಡಿದ್ರಂತ. ಪ್ರಾರ್ಥನೆ ಮಾಡಿ ಆ ಶಾಲೆಯ ಮುಖ್ಯ ಶಿಕ್ಷಕ ಕೇಳಿದಂತ ಅಲ್ಲಿ ಇರುವಂಥ ಹುಡುಗರ್ನ, ನೀನು ಹೇಳಿರ್ತಕ್ಕಂಥ ಸ್ವರ್ಗದಿಂದ ಮಣ್ಣು ತರುವಂಥ ಕಾರ್ಯವನ್ನು ಯಾರಾದರೂ ಮಾಡಿದಿರಿ ಅಂತ ಕೇಳಿದಾಗ ಯಾವ ಹುಡುಗನು ಕೈ ಮ್ಯಾಗ ಮಾಡಲಿಲ್ಲ ಅಂತ, ಯಾವ ಹುಡುಗಿನೂ ಕೈ ಮ್ಯಾಗ ಮಾಡಲಿಲ್ಲ ಅಂತ. ಕೊನೆಗೆ ಒಬ್ಬ ಹುಡುಗ ಕೈ ಎತ್ತಿದಂತ. ಆವಾಗ ಆ ಹುಡುಗನ ಕೇಳಿದ್ರಂತ, ಏನಪ್ಪ ಎಲ್ಲಿಂದ ಮಣ್ಣು ತಂದ್ಯೋ ಅಂತ ಕೇಳಿದಾಗ ಆ ಹುಡುಗ ಕೈ ಮುಗಿದು ಹೇಳ್ತಾನ. ಎಲ್ಲರೂ ಗಮನಿಟ್ಟು ಕೇಳ್ರಿ ಆ ಹುಡುಗ ಹೇಳು ಮಾತ, ಸರ್ ನನ್ನ ಪಾಲಿಗೆ ಸ್ವರ್ಗ ಅಂತಂದ್ರೆ ನನ್ನ ತಾಯಿ ತಂದೆಯ ಪಾದ. ಆ ನನ್ನ ತಾಯಿ ತಂದೆಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಆ ಪಾದದ ಕೆಳಗಿರ್ತಕ್ಕಂಥ ಭೂಮಿ ಐತಲ್ಲ, ಅದು ನನ್ನ ಪಾಲಿಗೆ ಸ್ವರ್ಗ. ಅಲ್ಲಿರುವ ಮಣ್ಣನ್ನು ನಾನು ನಮಸ್ಕರಿಸಿ ತಂದಿದ್ದೀನಿ ಸರ್ ಅಂತ ಹೇಳ್ತಾನ. ಅಂಥ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರೆ, ಅಂಥ ಸಂಸ್ಕಾರಯುತವಾದ ಶಿಕ್ಷಣ ನಮ್ಮ ಮಕ್ಕಳಿಗೆ ಬಂತು ಅಂತಂದರೆ ಯಾವ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿ ಉಳಿಯೋದಿಲ್ಲ ಮುಂದೆ. ಯಾವ ತಂದೆ ತಾಯಿಗಳು ಇನ್ನೊಬ್ಬರ ಮುಂದೆ ಮಕ್ಕಳ ಸಲುವಾಗಿ ತಲೆ ತಗ್ಗಿಸುವಂತ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ನಾನು ತಂದೆ ತಾಯಿಗಳಲ್ಲಿ ವಿನಂತಿ ಏನು ಅಂತಂದರೆ, ನಮ್ಮ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟು ಬೆಳೆಸೋಣ, ಅವರ ಬದುಕನ್ನು ಕಟ್ಟೋಣ, ಸಂಸ್ಕಾರದೊಂದಿಗೆ ಬದುಕನ್ನು ಕಟ್ಟೋಣ. ಇಲ್ಲದೆ ಹೋದರೆ ಬದುಕು ಬಹಳಷ್ಟು ಹೀನಾಯ ಸ್ಥಿತಿಗೆ ಬರ್ತದ. ಶಿಕ್ಷಣದ ಬೆನ್ನು ಹತ್ತೋಣ, ಶಿಕ್ಷಣ ಜೊತೆಗೆ ಸಂಸ್ಕಾರವನ್ನು ಕೊಡೋಣ. ಆ ಸಂಸ್ಕಾರವನ್ನು ಕೊಡೋದ್ರಿಂದ ನಮ್ಮ ವಿದ್ಯಾರ್ಥಿಗಳ ಬದುಕು ಚೆನ್ನಾಗಾಗ್ತದ, ಯಾವುದೇ ತಪ್ಪುಗಳನ್ನು ಮಾಡೋದಿಲ್ಲ. ಇವತ್ತು ನೀವು ಭಾಳಷ್ಟು ವಿದ್ಯಾರ್ಥಿಗಳು ಕಾಲೇಜ್ ಮೆಟ್ಲ ಹತ್ತುವಾಗ ಹಲವಾರು ಚಟಗಳನ್ನು ಮಾಡ್ತಾರೆ, ಹಲವಾರು ರೀತಿಯಲ್ಲಿ ದುರ್ವರ್ತನೆ ಇರ್ತದ. ಆ ದುರ್ವರ್ತನೆಯನ್ನು ಬದಲಾವಣೆ ಮಾಡೋದು ಯಾರು ಅಂತಂದರೆ ತಂದೆಯ ಕಣ್ಣೀರು, ತಾಯಿಯ ಕಣ್ಣೀರು, ಗುರುವಿನ ಮಾರ್ಗದರ್ಶನ. ಇದು ಇಲ್ಲದ ಹೋದ್ರೆ ದುರ್ವರ್ತನೆ ಮುಂದುವರಿತದ ಮುಂದುವರಿತದ. 30-40 ವರ್ಷಕ್ಕೆ ಆ ಹುಡುಗ ಅಥವಾ ಆ ಹುಡುಗಿ ಜೀವನದಿಂದ ಅಂತ್ಯವಾಗ್ತಾರ. ಹಾಗಾದ್ರೆ ಸಂಸ್ಕಾರ ಇಲ್ಲದ್ರಿಂದ ಆ ಮಗುವಿನ ಬದುಕು ಅಂತ್ಯವಾಯಿತು. ಅದಕ್ಕಾಗಿ ಸಂಸ್ಕಾರದೊಂದಿಗೆ ಶಿಕ್ಷಣ ಕೊಡೋದ್ರಿಂದ ಮಕ್ಕಳ ಬದುಕು ಬಹಳಷ್ಟು ಯೋಗ್ಯವಾಗ್ತದೆ ಅನ್ನೋದನ್ನು, ಭವ್ಯ ಭಾರತವನ್ನು ಕಟ್ಟೋದಾದ್ರೆ ಇವತ್ತು ಸ್ವಾಮಿ ವಿವೇಕಾನಂದರಂಥ ಮಹಾನ್ ಸಂತರ, ಸನ್ಯಾಸಿಗಳ, ವೀರ ಸನ್ಯಾಸಿಗಳ ನುಡಿಗಳನ್ನು, ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡು ಬೆಳೆಯೋದ್ರಿಂದ ಬದುಕು ಹಸನಾಗ್ತದ. ಅದಕ್ಕಾಗಿ ನಾನು ಎಲ್ಲ ಆತ್ಮೀಯ ತಾಯಂದಿರಲ್ಲಿ, ಪಾಲಕ ಪೋಷಕರಲ್ಲಿ, ಗುರುವೃಂದದವರಲ್ಲಿ ಒಂದು ವಿನಂತಿ ಏನು ಅಂತಂದರೆ, ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ, ಉತ್ತಮವಾದ ಶಿಕ್ಷಣ ದೊರೀತು ಅಂತಂದರೆ ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಯಾವಾಗ ನಾವು ಬರೀ ಹಣದ ಬೆನ್ನು ಹತ್ತಿ ಶಿಕ್ಷಣವನ್ನು ಅಟ್ಟೇ ಕೊಡಿಸ್ತಾ ಹೋಗ್ತೀವೋ, ಬರೀ ಪುಸ್ತಕದ ಹುಳ ಆಗ್ತದೆ ಹೊರತು ಮಗು ಸಂಸ್ಕಾರವಂತ ಹೃದಯವಂತ ಮನುಷ್ಯನಾಗೋದಿಲ್ಲ. ಅದಕ್ಕಾಗಿ ಬರೀ ನಾವು ಶಿಕ್ಷಣದ ಬೆನ್ನು ಹತ್ತಿ ಹಣ ಮಾಡಬೇಕು ಹಣ ಮಾಡಬೇಕು ಅಂತ ಹೊರಟಿವಿ ಅಂತಂದರೆ ಕೇವಲ ಅಲ್ಲಿ ಒಬ್ಬ ವ್ಯಕ್ತಿಯನ್ನು, ಅದು ಪುಸ್ತಕದ ಹುಳವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಬೆಳೆಸ್ತೀವಿ ಹೊರತು ಸಂಸ್ಕಾರವಂತ ಹೃದಯವಂತ ಮನುಷ್ಯನನ್ನು ಬೆಳೆಸಬೇಕಾದ್ರೆ ಶಿಕ್ಷಣದೊಂದಿಗೆ ಸಂಸ್ಕಾರವನ್ನು ಕಲಿಸ್ಕೊಡೋಣ. ಒಂದು ನನ್ನ ಎಲ್ಲ ಆತ್ಮೀಯ ಪಾಲಕರಲ್ಲಿ ಒಂದು ವಿನಂತಿ ಏನು ಅಂತಂದರೆ, ನಾನು ಆ ಶಬ್ದ ಬಳಸಬಾರ್ದು. ಒಬ್ಬ ಹುಡುಗ ಬಾರ್ನಾಗ ಕೆಲಸ ಮಾಡ್ತಾ ಇದ್ದ. 16-17 ವರ್ಷದ ಹುಡುಗ ಬಾರ್ನಾಗ ಕೆಲಸ ಮಾಡ್ತಿದ್ದ. ಮನೆ ಬಾಜುಕಿನ ಅಂಕಲ ಅದ ಬಾರಿಗೆ ಕುಡಿಯಾಕೆ ಹೋಗ್ತಾನೋ. ಕುಡಿಯಾಕೆ ಹೋದಾಗ ಹುಡುಗ ಆ ಟೇಬಲ್ ಒರೆಸಿ, ಅಂಕಲ್ ಏನು ಬೇಕು ಅಂತ ಕೇಳ್ತಾನ. ಕೇಳಿದಾಗ ಅಂಕಲ್ ಇದ್ದವ ಆ ಹುಡುಗ ಹೇಳ್ತಾನ ಅವಾಗ, ಅಪ್ಪಿ ನೀನಿನ್ನೂ ಕಲಿಯುವ ವಯಸ್ಸು, ಶಾಲೆಗೆ ಹೋಗುವಂಥ ವಯಸ್ಸು, ಈ ವಯಸ್ಸಿನಾಗ ಇಂಥ ಕೆಟ್ಟ ಸ್ಥಳದೊಳಗೆ ಬಂದು ಕೆಲಸ ಮಾಡತ್ತಿದೆಯಲ್ಲ, ನನಗೆ ಬಹಳ ಕೆಟ್ಟ ಅನಿಸ್ತತಿ ಅಂತ ನಾವು ಅಂಕಲ್. ಆವಾಗ ಆ ಅಂಕಲ್ಗ ಹುಡುಗ ಕಣ್ಣೀರು ಹಾಕ್ತಾ ಒಂದು ಮಾತನ್ನು ಹೇಳ್ತಾನ, ಅಂಕಲ್ ಅಂಕಲ್ ನಾಳೆಯಿಂದ ನೀವು ಸಹಿತ ಈ ಕೆಟ್ಟ ಸ್ಥಳಕ್ಕೆ ಬರಕ್ಕೆ ಹೋಗ್ಬಿಡ್ರಿ. ಒಂದು ವೇಳೆ ನೀವು ಹಿಂಗ ಪದೇ ಪದೇ ಬಂದು ದಿನಾಲು ಕುಡಿದು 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 ಸತ್ತು ಹೋದ್ರಿ ಅಂದ್ರೆ ನಿಮ್ಮ ಮಗ ಈ ಸ್ಥಳಕ್ಕೆ ಬಂದು ನನ್ನ ಜೊತೆ ಕೆಲಸ ಮಾಡ್ಬೇಕಾಗ್ತದ, ಅದಕ್ಕೆ ದಯವಿಟ್ಟು ತಿಳ್ಕೊಳ್ಳಿ ಅಂತ. ದಯವಿಟ್ಟು ನನ್ನ ಮಾತನ್ನು ತಿಳ್ಕೊಳ್ಳಿ ಅಂದಾಗ ಆ ಹುಡುಗನ ಕಣ್ಣೀರು, ಆ ಹುಡುಗನ ವೇದನೆ, ಆ ಮಗುವಿನ ವಿನಂತಿ ಅಂಕಲ್ನ ಮನಸ್ಸು ಕರಗಿಸ್ತದ. ಆವತ್ತಿನಿಂದ ಅಂಕಲ್ ಬಾರಿಗೆ ಹೋಗೋದನ್ನು ಬಿಡ್ತಾನ, ಕುಡಿಯೋದನ್ನು ಬಿಡ್ತಾನ, ತನ್ನ ಮಕ್ಕಳ ಭವಿಷ್ಯಕ್ಕಾಗಿ ಚಿಂತನೆ ಮಾಡ್ತಾನ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೀನಿ ಏನು ಅಂತಂದರೆ, ಇವತ್ತು ನಮ್ಮ ಮಕ್ಕಳು ಅನಾಥ ಆಗ್ತಾ ಇದ್ದಾವ, ಮಧ್ಯದಲ್ಲಿ ತಂದೆಯನ್ನು ಕಳ್ಕೊಳ್ತಾ ಇದ್ದಾವ. ಅದಕ್ಕೆ ದಯವಿಟ್ಟು ಯಾರಾದರೂ ಅಂಥವ್ರು ಇದ್ರಿ ಅಂತಂದರೆ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿತೀವಿ, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಎಂಥ ನಾಡಿನೊಳಗೆ ನಾವು ಜನಿಸಿದ್ದೀವಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಿಮ್ಮ ಚಟಗಳನ್ನು ದೂರಿಡಿ, ದಯವಿಟ್ಟು ಬದಲಾವಣೆ ಆಗಿ ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಒಂದು ಮಾತು ಮಹಾಭಾರತದಲ್ಲಿ ಒಂದು ವಿಚಾರ ಬರ್ತದ, ಆಶೀರ್ವಾದ ಅಂತ ಬರ್ತದ. ಕೃಷ್ಣ ಪರಮಾತ್ಮ ದ್ರೌಪದಿಗೆ ಆಶೀರ್ವಾದದ ಮಹತ್ವವನ್ನು ಹೇಳ್ತಾನೆ. ಇಂಥ ಪುಣ್ಯಕಥೆಗಳನ್ನು, ಮಹಾಭಾರತ ರಾಮಾಯಣದಂಥ ವಿಚಾರಗಳನ್ನು ಇವತ್ತು ನಮ್ಮ ಮಕ್ಕಳಿಗೆ ಹೇಳಬೇಕಾಗೈತಿ. ಮಹಾಭಾರತ ಯುದ್ಧ ನಡೆದಿರ್ತದ. ಯುದ್ಧದ ಸನ್ನಿವೇಶದಲ್ಲಿ ಭೀಷ್ಮ ಏನು ಮಾಡ್ತಾನಂತಂದ್ರೆ ಒಂದು ಪ್ರತಿಜ್ಞೆ ಮಾಡ್ತಾನ, ನಾಳೆ ದಿನ ಪಂಚ ಪಾಂಡವರನ್ನ ಸಂಹಾರ ಮಾಡ್ತೀನಿ ಅಂಥೇಳಿ ದುರ್ಯೋಧನನಿಗೆ ಮಾತು ಕೊಡ್ತಾನೆ. ದುರ್ಯೋಧನಿಗೆ ಮಾತು ಕೊಟ್ಟಾಗ ಪಾಂಡವರ ವಲಯದಲ್ಲಿ ಪಾಂಡವ ಧರ್ಮರಾಜನ ಒಳಗೊಂಡಂತೆ ಪಾಂಡವರೆಲ್ಲರೂ ತಲ್ಲಣಗೊಳ್ತಾರ, ಹೆದರಿ ಬಿಡ್ತಾರ. ಭೀಷ್ಮ ಒಂದು ಸಾರಿ ಪ್ರತಿಜ್ಞೆ ಮಾಡಿದ ಅಂತಂದ್ರೆ ಆ ಕಾರ್ಯ ನಡೆದು ಹೋಗ್ತದ, ಧರ್ಮದ ಅಳಿವಾಗ್ತದ. ಅದಕ್ಕಾಗಿ ನಾಳೆ ದಿನ ಭೀಷ್ಮನ ಕಡೆಯಿಂದ ಪಾಂಡವರನ್ನು ಉಳಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ ಕೃಷ್ಣ ಚಿಂತನೆ ಮಾಡ್ತಾನೆ. ಆವಾಗ ಮಹಾಪತಿವ್ರತೆಯಾದ ದ್ರೌಪದಿಯನ್ನು ಕರೆದುಕೊಂಡು ಭೀಷ್ಮರ ಬಳಿಗೆ ರಾತ್ರಿ ವೇಳೆಯಲ್ಲಿ ಹೋಗ್ತಾನೆ. ಸಾಯಂಕಾಲ ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇರ್ತಾರೆ. ಆ ರಣಭೂಮಿಯಲ್ಲಿ ಭೀಷ್ಮ ಬಿಡಾರದಲ್ಲಿ, ತನ್ನ ಬಿಡಾರದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡು ಮಲಗಿದ ಹೊತ್ತಿನಲ್ಲಿ ಕೃಷ್ಣ ದ್ರೌಪದಿಯನ್ನು ಕರೆದುಕೊಂಡು ಭೀಷ್ಮರ ಬಳಿಗೆ ಹೋಗಿ, ತಾಯಿ, ಈ ಭೀಷ್ಮರ ಪಾದಕ್ಕೆ ನಮಸ್ಕಾರ ಮಾಡು ಅಂತ ಹೇಳ್ತಾರೆ ಕೃಷ್ಣ. ಆವಾಗ ದ್ರೌಪದಿ ಭಕ್ತಿಯಿಂದ ಭೀಷ್ಮರ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ. ಆವಾಗ ಭೀಷ್ಮರು ಹೇಳ್ತಾರೆ, ಆಶೀರ್ವಾದ ಮಾಡ್ತಾರೆ. ಎಂತಹ ಆಶೀರ್ವಾದ ಅಂತಂದ್ರೆ, ದೀರ್ಘ ಸುಮಂಗಲಿಯಾಗು ತಾಯಿ ಅಂತ ಆಶೀರ್ವಾದ ಮಾಡ್ತಾರೆ ಭೀಷ್ಮರು. ಆವಾಗ ದ್ರೌಪದಿ ಕೇಳ್ತಾಳೆ ಭೀಷ್ಮನನ್ನ, ತಾತ, ನಾಳೆ ದಿನ ಯುದ್ಧದಲ್ಲಿ ನನ್ನ ಪತಿಗಳೈವರನ್ನ ಸಂಹಾರ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದಿರಿ, ನಿಮ್ಮ ಆಶೀರ್ವಾದ ಹೇಗೆ ಈಡೇರುತ್ತದೆ? ನಾನು ಹೇಗೆ ದೀರ್ಘ ಸುಮಂಗಲಿ ಆಗೋದಕ್ಕೆ ಸಾಧ್ಯ? ನನ್ನ ಮಾಂಗಲ್ಯ ಉಳಿಯೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾಳೆ. ಆವಾಗ ಭೀಷ್ಮ ಹೇಳ್ತಾರೆ, ದೇವರು ದೈವ ನಿನ್ನ ಗಂಡಂದಿರ ಬಳಿಯಲ್ಲಿದೆ ತಾಯಿ. ಕೃಷ್ಣ ಪರಮಾತ್ಮನೇ ನಿಮ್ಮ ಪಕ್ಷದಲ್ಲಿದ್ದಾನೆ. ಅದರ ಜೊತೆಗೆ ನಾನು ಮಾಡಿದ ಆಶೀರ್ವಾದ ಐತಲ್ಲ, ಆ ಆಶೀರ್ವಾದ ಫಲಿಸ್ತದೆ. ನಿನ್ನ ಗಂಡಂದಿರ ಐವರು ಉಳಿತಾರೆ, ಧರ್ಮ ಉಳಿತದೆ. ಅದಕ್ಕಾಗಿ ನನ್ನ ಆಶೀರ್ವಾದ ಯಾವಾಗಲೂ ಜಯಶಾಲಿ ಆಗ್ತದೆ. ಅಂಥ ಆಶೀರ್ವಾದವನ್ನು ನಿನಗೆ ನೀಡಿದ್ದೀನಿ, ಹೋಗು ಅಂತ ಹೇಳಿದಾಗ ದ್ರೌಪದಿ ಮತ್ತು ಕೃಷ್ಣ ಆ ಭೀಷ್ಮನನ್ನ ಅವರ ಬಿಡಾರವನ್ನು ಬಿಟ್ಟು ಹೊರಗೆ ಬಂದು ದ್ರೌಪದಿ ಕೇಳ್ತಾಳೆ ಕೃಷ್ಣನನ್ನ, ಅಲ್ಲ ಪರಮಾತ್ಮ, ಕೇವಲ ಒಂದೇ ಒಂದು ನಮಸ್ಕಾರದೊಳಗ ಇಷ್ಟೊಂದು ಎಲ್ಲರನ್ನ ಉಳಿಸಿ ಬಿಡುವಂಥ ಶಕ್ತಿ ಐತಂದ್ರ ಈ ಯುದ್ಧವನ್ನು ಯಾಕೆ ಮಾಡಿಸ್ತಾ ಇದ್ದೀಯಾ ಅಂತ, ಈ ಯುದ್ಧ ಅನಿವಾರ್ಯ ಐತೇನು, ಯಾಕೆ ಮಾಡಿಸ್ತಾ ಇದ್ದೀಯಾ ಅಂತ ಕೇಳಿದಾಗ ಆವಾಗ ಕೃಷ್ಣ ಹೇಳ್ತಾನೆ ದ್ರೌಪದಿಗೆ, ಇಲ್ಲ ತಾಯಿ, ನೀನು ದ್ರೌಪದಿ, ಪಾಂಡವರ ಧರ್ಮಪತ್ನಿಯಾದ ನೀನು ಕೌರವ ಆದಿಯಾಗಿ, ಕೌರವರ ದುರ್ಯೋಧನಾದಿಯಾಗಿ 101 ಜನ ಕೌರವರಿಗೆ ನಮಸ್ಕರಿಸ್ತಾ ಬಂದಿದ್ರಿ ಅಂತಂದ್ರೆ, ದಿನನಿತ್ಯವೂ ಅವರ ಆಶೀರ್ವಾದವನ್ನು ನೀನು ಪಡಿತಾ ಬಂದಿದ್ದಿ ಅಂದ್ರೆ, ಅವರ ಧರ್ಮಪತ್ನಿಯರಾದ ಭಾನುಮತಿಯಾದಿಯಾಗಿ ಅವರೆಲ್ಲರೂ ಪಾಂಡವರಿಗೆ ನಮಸ್ಕರಿಸ್ತಾ ಅವರು ಇವರಿಂದ ಆಶೀರ್ವಾದವನ್ನು ಅವರು ಪಡಿತಾ ಇದ್ರು ಅಂತಂದ್ರೆ ಆ ಮಹಾಭಾರತ ಯುದ್ಧವೇ ನಡೀತಾ ಇರಲಿಲ್ಲ ತಾಯಿ. ಅದಕ್ಕೆ ಈಗ ಚಿಂತಿಸಿ ಫಲವಿಲ್ಲ, ಅದು ನಡೆಯುತ್ತದೆ, ಧರ್ಮದ ಗೆಲುವು ಆಗಲೇಬೇಕು. ಆಶೀರ್ವಾದದಿಂದ ಅಷ್ಟೊಂದು ಮಹತ್ವ ಇದೆ. ಅಣ್ಣ ತಮ್ಮಂದಿರಿಗೆ, ಸಹೋದರಿಯರಿಗೆ ಒಂದು ಮಹತ್ವವನ್ನು ಹೇಳೋದಿಲ್ಲಿ ಸಹಕಾರ ಮತ್ತು ಪ್ರೀತಿ ಹಾಗೂ ಆಶೀರ್ವಾದ ಅನ್ನೋದು ಬದುಕನ್ನು ಕಟ್ಟಿಕೊಡ್ತದ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಮಾನವೀಯ ಮೌಲ್ಯಗಳನ್ನು ಚಿಂತನೆ ಮಾಡ್ತಾ ಎಲ್ಲವನ್ನ ಬದುಕಿನುದ್ದಕ್ಕೂ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಂಡು ಬದುಕನ್ನು ಕಟ್ಟಿಕೊಂಡ್ರೆ ನಮ್ಮ ಮಕ್ಕಳ ಬದುಕು ಉತ್ತಮವಾಗ್ತದೆ, ನಮ್ಮ ಬದುಕು ಉತ್ತಮವಾಗ್ತದೆ, ಎಲ್ಲರ ಬದುಕು ಸುಂದರವಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ವೇಳೆ ಬಹಳಷ್ಟಾಗಿದೆ. ಇನ್ನು ಪೂಜ್ಯರು ಮಾತಾಡ್ತಾ ಇದ್ದಾರೆ. ಹಾಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಬೇಕು ಅಂತ ಹೇಳಿ ಎಲ್ಲರೂ ಕೂತ್ಕೊಂಡಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ಒಂದಿಷ್ಟು ನುಡಿಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಆಯೋಜಕರಿಗೆ ವಂದನೆಯನ್ನು ತಿಳಿಸ್ತಾ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ DVG ಅವರ ವಾಣಿಯೊಂದಿಗೆ ಎಲ್ಲ ವಿದ್ಯಾರ್ಥಿಗಳಿಗೊಂದು ಮಾತು. ಪ್ರಸ್ತುತ ಸ್ಪರ್ಧಾ ಪ್ರಪಂಚದಲ್ಲಿ ಒನ್ ಆಫ್ the best ಆದರೆ ಪ್ರಯೋಜನವಿಲ್ಲ, ಟಾಪ್ ಆಫ್ the best ಆಗಬೇಕು ಅಂತ. ಎಲ್ಲರೊಳಗೆ ಒಂದಾಗಿರೋದಕ್ಕಿಂತ ಎಲ್ಲರಿಗಿಂತ ಮುಂಚೂಣಿಯಲ್ಲಿರೋದನ್ನು ರೂಢಿ ಮಾಡಿಕೊಡ್ರಿ. ಎಲ್ಲರಿಗಿಂತ ಮುಂಚೂಣಿಯಲ್ಲಿ ಯಾರು ಇರ್ತೀರೋ ಅವ್ರು ಗೆಲುವನ್ನು ಪಡಿತೀರಿ. ಒನ್ ಆಫ್ the best ಆದರೆ ಪ್ರಯೋಜನವಿಲ್ಲ, ಟಾಪ್ ಆಫ್ the best ಇರಬೇಕು. ಅಂಥ ನಿಟ್ಟಿನಲ್ಲಿ ಎಲ್ಲರೂ ಓದನ್ನು ಓದ್ರಿ. ಆಮೇಲೆ ನಿಮ್ಮ ತಾಯಿ ತಂದೆಯ ಕಷ್ಟ ನೋವುಗಳು ನಿಮಗೆ ಗೊತ್ತಿರಲಿ. ಯಾವ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಾ ಇದ್ದೀರಲ್ಲ, ಎಲ್ಲ ವಿದ್ಯಾರ್ಥಿಗಳು ಒಂದು ಸಾರಿ ಗಮನಿಸ್ರಿ, ನನ್ನ ಮನೆಯ ಕಷ್ಟಗಳು, ನನ್ನ ಮನೆಯಲ್ಲಿ ತಾಯಿ ತಂದೆ ಏನು ಕಷ್ಟಪಡ್ತಾ ಇದ್ದಾರೆ ಒಂದು ಸಾರಿ ವಿಚಾರ ಮಾಡ್ರಿ. ತಾಯಿ ತಂದೆಗಳು ಸಹಿತ ಮಕ್ಕಳಿಗೆ ಹಣವನ್ನು ಕೊಡುವಾಗ ಆ ಹಣ ಹೇಗೆ ಬರ್ತದ ಅನ್ನೋದನ್ನು ಹೇಳಿಕೊಡಿ ದಯವಿಟ್ಟು. ಹಾಗೆ ಕೊಡಬೇಡಿ. ಹಣ ಎಲ್ಲಿಂದ ಬರ್ತದ, ಹೇಗೆ ದುಡಿತೀವಿ, ಏನು ಮಾಡ್ತೀವಿ, ದಿನನಿತ್ಯವೂ ಮಕ್ಕಳಿಗೆ ಖರ್ಚಿಗೆ ಹಣ ಕೊಡ್ತಾ ಇರ್ತೀರಲ್ಲ, ಆ ಹಣ ಹೇಗೆ ಬರ್ತದ, ನಿಮ್ಮ ಕಷ್ಟ ನೋವುಗಳನ್ನು ಆ ಮಕ್ಕಳ ಮುಂದೆ ಹೇಳ್ಕೊಳ್ಳಿ. ನಿಮ್ಮ ಮನೆತನದ ಕಷ್ಟ ನೋವುಗಳನ್ನು ಹೇಳಿಕೊಡಿ ದಯವಿಟ್ಟು. ಯಾಕಂತಂದರೆ ಆ ಮಕ್ಕಳಿಗೆ ಅರಿವು ಮೂಡಿಸ್ತಾ ಇದ್ದೀರಿ, ಅವರ ಬದುಕನ್ನು ಕಟ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಒಂದೇ ಒಂದು 10 ರೂಪಾಯಿ ಕೊಡ್ತಾ ಇದ್ದೀರಿ ಅಂದರೆ ಬೇಕು ತೆಗೆದುಕೊಂಡು ಹೋಗು ಅಂತ ಹೇಳಬೇಡ್ರಿ. ಅಪ್ಪ ಇವತ್ತು ಇಷ್ಟು ಕಷ್ಟಪಟ್ಟು ತಂದಿದ್ದೀನಿ ಈ ಹಣವನ್ನು, 100 ರೂಪಾಯಿ ಕೊಡಬೇಕು ಅಂದರೂ ಅಷ್ಟು ಕಷ್ಟ ಆಗಿದೆ. ಆ ಕಷ್ಟಪಟ್ಟದ್ದನ್ನು ಹೇಳಿ ಆ ಮಕ್ಕಳಿಗೆ ಕೊಡಿ. ನಿಮ್ಮ ಬಗ್ಗೆ ಕನಿಕರ ಬರ್ತದ, ನಿಮ್ಮ ಬದುಕು ಅವರಿಗೆ ಅರ್ಥ ಆಗ್ತದ, ನಿಮ್ಮ ಬದುಕನ್ನು ಕಟ್ಟೋದಕ್ಕೆ ಅವನೂ ಸಹಿತ ಅವಳು ಸಹಿತ ಸಹಕಾರಿ ಆಗ್ತಾರೆ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ಮಕ್ಕಳಿಗೆ ನಿಮ್ಮ ಬದುಕನ್ನು ಹೇಳ್ರಿ, ಆ ಒಳ್ಳೆ ಮಕ್ಕಳನ್ನು ಬೆಳೆಸೋಣ. ಒಂದು ಮಾತು ಕೊನೆಯದಾಗಿ, ಎಂತೆಂಥ ವಿಚಾರಗಳನ್ನು ಹೇಳ್ರಿ ಅಂತಂದ್ರೆ ಮಕ್ಕಳಿಗೆ ನಿಮ್ಮ ಮನೆತನದಲ್ಲಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಸಾಧಕರ ಪರಿಚಯ ಮಾಡಿಸ್ರಿ. ಆಮೇಲೆ ನಿಮ್ಮ ಮನೆಯ ಕಷ್ಟಗಳನ್ನು ನೋವುಗಳನ್ನು ಪರಿಚಯ ಮಾಡಿಸ್ರಿ. ಅದ್ರ ಜೊತೆಗೆ ಮನೆಯಲ್ಲಿ ಯಾರಾದರೂ ಹಿರಿಯರು ಕಷ್ಟಪಟ್ಟು ಬದುಕನ್ನು ಕಟ್ಟಿಕೊಟ್ಟಿರ್ತಾರೆ, ಅಂಥವ್ರ ಪರಿಚಯವನ್ನು, ಅಜ್ಜ ತಾತ ಆಯಿ ಅಜ್ಜಿ ಅವರ ವಿಚಾರಗಳನ್ನು ಮಕ್ಕಳಿಗೆ ಕೂಡಿಸ್ಕೊಂಡು ಹೇಳ್ರಿ. ಯಾಕಂತಂದ್ರೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಂದು ಹಳ್ಳಿ ಬರ್ತದ. ಆ ಹಳ್ಳಿ ಒಳಗೆ ಒಂದು ಜಾತ್ರೆ ನಡೆದಿರ್ತದ. ಆ ಜಾತ್ರೆ ಒಳಗೆ ಕುಸ್ತಿ ಪಂದ್ಯಾಟಗಳು ನಡೀತಾ ಇರ್ತಾವೆ. ಕುಸ್ತಿ ಪಂದ್ಯಾಟಗಳು ನಡೆದಾಗ ಬೇರೆ ಊರಿನಿಂದ ಅಲ್ಲಿ ಕುಸ್ತಿ ಪೈಲ್ವಾನರು ಬಂದು ಕೆರಿ ಕುಸ್ತಿ ಆಡ್ತಾ ಇರ್ತಾರ. ಅದೇ ಊರಿನ ಒಬ್ಬ ಪೈಲ್ವಾನ ಅವ್ರನ್ನೆಲ್ಲಾರನ್ನೂ ಎದುರಿಸ್ತಾ ಇರ್ತಾನ. ನಾವು ಕುಸ್ತಿ ಕಣದೊಳಗೆ ಅವ್ರನ್ನೆಲ್ಲಾರನ್ನೂ ಒಗದ ಸೈ ಅನ್ಸ್ಕೊಂಡಿರ್ತಾನೆ ಆ ಊರಿನ ಒಬ್ಬ ಪೈಲ್ವಾನ. ಒಂದು ದಿನ ಏನಾಗ್ತದೆ ಅಂದ್ರೆ ಬೇರೆ ಊರಿನಿಂದ ಒಬ್ಬ ಪೈಲ್ವಾನ್ ಬರ್ತಾನು, ಬಂದು ಇವನನ್ನ ಕುಸ್ತಿ ಕಣದೊಳಗ ಸೋಲಿಸಿ ಅದ ಕಣದೊಳಗ ದ್ವೇಷದಿಂದ ಅವನ ಕುತ್ತಿಗೆಯನ್ನು ಮುರಿದ ಕೊಂದು ಹಾಕ್ತಾನೆ.
ಕೊಂದು ಹಾಕಿದಾಗ ಅಲ್ಲಿ ಆ ಕುಸ್ತಿ ಕಣದೊಳಗೆ ಶಡ್ಡು ಹೊಡ್ಕೊಂತ ಬೇರೆ ಊರಿನಿಂದ ಬಂದಂಥ ಪೈಲ್ವಾನ ಮೆರೆಯೋದಕ್ಕೆ ಪ್ರಾರಂಭ ಮಾಡ್ತಾನ, ಕೂಗು ಹೊಡಿತಾನ, ಜೈಕಾರ ಹಾಕ್ತಾನ. ಈ ಊರಿನಲ್ಲಿ ಯಾರಾದರೂ ಗಂಡಸರು ಇದ್ರೆ ನನ್ನನ್ನು ಸೋಲಿಸ್ತಕ್ಕಂಥವ್ರು ಇದ್ರೆ ಬನ್ನಿ ಅಂಥೇಳಿ ಸವಾಲಾಗ್ತಾನು. ಆವಾಗ ಆ ಕುಸ್ತಿ ಕಣದೊಳಗ ಹಂಗೆ ಜೈಕಾರ ಹಾಕೋತ ಅಡ್ಡಾಡ್ತಕ್ಕಂಥ ಪೈಲ್ವಾನ್ ಸೊಕ್ಕನ್ನು ಮುರಿಯಾಕ ಅದ ಊರಿನ ಒಬ್ಬ ಹೆಣ್ಮಗಳ ಅವನ ಕೈಯೊಳಗೆ ಏನು ಕುತ್ತಿಗೆ ಮುರ್ಸ್ಕೊಂಡು ಸತ್ತಿದ್ದಲ್ಲ, ಆ ಪೈಲ್ವಾನನ ಮಗಳು ಜನರ ಮಧ್ಯದೊಳಗೆ ಕೂತ್ಕೊಂಡಿರ್ತಾಳೆ. ಜನರ ಮಧ್ಯದಲ್ಲಿ ಕೂತ್ಕೊಂಡ ಆ ತನ್ನ ತಂದೆಯ ಸಾವನ್ನ ದುಃಖಿಸ್ತಾ ಇರ್ತಾಳೆ ಅವಳು. ಈತನ ಸೊಕ್ಕನ್ನು ಮುರಿಬೇಕು ಅನ್ನುವಂಥ ಛಲ ಅವಳೊಳಗೆ ಮೂಡ್ತದ. ಆವಾಗ ಅವಳು ಗಂಡುಗಚ್ಚಿ ಹಾಕಿ ಆ ಕುಸ್ತಿ ಕಣಕ್ಕೆ ಹೋಗ್ತಾಳ. ಹೋಗಿ ಏನು ಸೊಕ್ಕಿನಿಂದ ಮೆರೆದಾಡ್ತಾ ಇದ್ದಲ್ಲ ಆ ಪೈಲ್ವಾನನ್ನ ಆ ಕುಸ್ತಿ ಕಣದೊಳಗೆ ಸೋಲಿಸಿ ಅವನನ್ನು ಕುತ್ತಿಗೆಯನ್ನ, ತನ್ನ ತಂದೆಯ ಕುತ್ತಿಗೆಯನ್ನು ಹೆಂಗೆ ಮುರಿದು ಕೊಂದಿದ್ನಲ್ಲ, ಅದೇ ರೀತಿಯಾಗಿ ಆ ಹೆಣ್ಣು ಮಗಳು ಅವನ ಕುತ್ತಿಗೆಯನ್ನು ಮುರಿದು ಅಲ್ಲೇ ಸಾಯಿಸ್ಬಿಡ್ತಾಳೆ. ಇವತ್ತ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಒಳಗೆ ಒಂದು ವೀರಗಲ್ಲು ಅಂತಿದೆ. ಆ ಕಲ್ಲು ಯಾಕೆ ನೆಟ್ಟಾರ ಅಂತಂದ್ರೆ ಆ ಹೆಣ್ಣು ಮಗಳ ಸಾಹಸವನ್ನು ಸಾರುವಂಥ ಒಂದು ಕತೆ ಅಲ್ಲೈತಿ. ಆ ಪೈಲ್ವಾನನ್ನ ಕೊಂದು ತನ್ನ ತಂದೆಯ ಸಾವಿಗೆ ಸೇಡನ್ನು ತೀರಿಸ್ಕೊಂಡು ಅವಳು ತನ್ನ ಮನೆತನದ ಕೀರ್ತಿಯನ್ನು ಎತ್ತಿ ಹಿಡಿತಾಳ. ಇವತ್ತು ನಮ್ಮ ಎಲ್ಲ ತಾಯಂದಿರು, ಹೆಣ್ಮಕ್ಕಳು ಬದುಕನ್ನು ಕಟ್ಟಿಕೊಳ್ಬೇಕಾದ್ರೆ ಇಂತಹ ಸಾಹಸ ಕತೆಗಳನ್ನು ಕೇಳಿ ತಿಳಿದುಕೊಂಡು ಬದುಕಿನುದ್ದಕ್ಕೂ ಮನೆತನದ ಗೌರವವನ್ನು, ದೇಶದ ಕೀರ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯವನ್ನು ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಯನ್ನು ತಿಳಿಸಿ ಇಲ್ಲಿವರೆಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಆತ್ಮೀಯ ಆಯೋಜಕರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ.